Hi hello good morning. ನಾನಿವತ್ತು ಮನೆಯಲ್ಲಿ ಕಲ್ತಪ್ಪ ಮಾಡಿದ್ದೆ. ಈ ಕಲ್ತಪ್ಪ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದನ್ನು ಗೆಂಡದಡ್ಡೆ ಅಂತ ಕೂಡ ಹೇಳ್ತಾರೆ ನಮ್ಮ ಊರ ಕಡೆಲ್ಲ. ನಾನು ರಾತ್ರಿಯೇ ಅನ್ನದ ಅಕ್ಕಿನ ಒಂದು ಎರಡೂವರೆ ಗ್ಲಾಸಷ್ಟು ನೆನೆ ಹಾಕಿಟ್ಟಿದ್ದೆ. ಇದನ್ನು ಮೂರು ಗಂಟೆಯಷ್ಟು ಕಾಲ ನೆನೆ ಹಾಕಿದರೆ ಸಾಕಾಗುತ್ತೆ. ಮಧ್ಯದಲ್ಲಿ ಒಂದು ಸಲ ರಾತ್ರಿ ಎದ್ದೇಳಬೇಕಲ್ವ, ಕಷ್ಟ ಅಲ್ವ, ಹಾಗಾಗಿ ನಾನು ರಾತ್ರಿಯೇ ನೆನೆ ಹಾಕಿಟ್ಟಿದ್ದೆ. ಬೆಳಿಗ್ಗೆದ್ದು ಅಕ್ಕಿನ ಚೆನ್ನಾಗಿ ತೊಳೆದು ಒಂದು ಕಪ್ಪಾಗುವಷ್ಟು ತೆಂಗಿನಕಾಯಿ ತುರಿದೆ. ಆಮೇಲೆ ಎರಡೂವರೆ ಗ್ಲಾಸ್ ಅಕ್ಕಿ, ಒಂದು ಕಪ್ಪು ತೆಂಗಿನಕಾಯಿ, ಒಂದು ಮೀಡಿಯಮ್ ಕಪ್ಪಲ್ಲಿ, ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ಕೆಲವರಿಗೆ ತೆಂಗಿನಕಾಯಿ ಇಷ್ಟ ಆಗಲ್ಲ, ಹಾಗಾಗಿ ಕಮ್ಮಿ ಹಾಕ್ಕೊಳ್ಳಿ. ಕೆಲವರಿಗೆ ಇಷ್ಟ ಒಂಚೂರು ಜಾಸ್ತಿ ಬೇಕಂದರೆ ಹಾಕ್ಕೊಳ್ಳಿ. ನಾನು ಕರೆಕ್ಟಾಗಿ ಹಾಕಿದ್ದೇನೆ. ಅಕ್ಕಿ, ತೆಂಗಿನಕಾಯಿ, ತೆಂಗಿನ ತುರಿ, ಸಾರಿ ಅಕ್ಕಿ, ತೆಂಗಿನ ತುರಿ ಮತ್ತು ಉಪ್ಪು, ನೀರು ಹಾಕ್ಕೊಂಡು ಇದನ್ನು ನೀರು ದೋಸೆಗೆ ರುಬ್ಬೋ ಥರನೇ ರುಬ್ಬಿ, ಮಾತ್ರ ಅಷ್ಟು ನುಣ್ಣಗೆ ಬೇಡ, ಒಂದು ಚಿರೋಟಿ ರವೆಗಿಂತಲೂ ಚಿಕ್ಕದಾದ ಒಂದು ತರಿ ತರಿ ಇರಲಿ. ಹೀಗೆ ರುಬ್ಬಿ ತೆಗೀರಿ. ಈ ಕಡೆ ಇದು ರುಬ್ಬುವಾಗ ಒಂದು ಈರುಳ್ಳಿ ಮತ್ತು ಒಂದು ನಾಲ್ಕೈದು ಬ್ಯಾಡಗಿ ಮೆಣಸು ಕಟ್ ಮಾಡಿ ಇಟ್ಕೊಳ್ಳಿ. ಇದಕ್ಕೆ ಈರುಳ್ಳಿಯಲ್ಲಿ ಮಾಡುವಂತಹ ತಿಂಡಿ ಇದು. ನಾವು ಚಿಕ್ಕದಿರುವಾಗ ಅಮ್ಮ ಒಲೆಯಲ್ಲಿ ಮಾಡ್ತಾಯಿದ್ರು. ಈಗ ನೋಡಿ ಬಾಣಲಿಯಲ್ಲಿ ಎಣ್ಣೆ ಬಿಸಿಯಾಗಿದೆ, ಈರುಳ್ಳಿ ಹಾಕಿದೆ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರಿಗೆ ಬರುವಾಗ ಒಂದೆರಡು ಬ್ಯಾಡಗಿ ಮೆಣಸು ಕಟ್ ಮಾಡಿ ಹಾಕಿ. ಇದು ತುಂಬ ನೀರು ನೀರಾಗಬಾರ್ದು, ಒಂಚೂರು ಗಟ್ಟಿ ಹಿಟ್ಟುನೇ ಇದು, ತುಂಬ ಗಟ್ಟಿನೂ ಅಲ್ಲ. ಈ ಥರ ಒಯ್ಯಬೇಕು. ಇದು ಮೀಡಿಯಮ್ ಅಥವಾ ಚಿಕ್ಕ ಫ್ಲೇಮಲ್ಲಿ ಇಟ್ಕೊಂಡು ಒಳ್ಳೆ ಟೈಟಾಗಿ ಮುಚ್ಚಿಡಿ. ಒಂದು ಕಡೆ ಚೆನ್ನಾಗಿ ಬೇಯಬೇಕು, ಒಂದು ಹತ್ತು ಹದಿನೈದು ನಿಮಿಷ ಒಂದು ಕಡೆ ಬೇಯಬೇಕು. ಅದು ಬೆಂದ ಮೇಲೆ ಒಂದು ಕಡೆ ಪೂರ್ತಿಯಾಗಿ ಬೆಂದ ಮೇಲೆ ಮತ್ತೆ ಅದನ್ನು ತೆಗೆದು ತಿರುಗಿಸಿ ಹಾಕಬೇಕು. ಆ ಕಡೆಯೂ ಒಂದು ಹತ್ತು ಹದಿನೈದು ನಿಮಿಷ ಬೇಯಬೇಕು. ಆವಾಗಲೇ ತಿಂಡಿ ಚೆನ್ನಾಗಿರುತ್ತೆ ನೋಡಿ, ಸೀದು ಹೋಗಲ್ಲ. ನಾವು ಮೀಡಿಯಮ್ ಫ್ಲೇಮಲ್ಲಿಟ್ಟಾಗ ಅಥವಾ ಚಿಕ್ಕ ಫ್ಲೇಮಲ್ಲಿಟ್ಟಾಗ ಸೀದು ಹೋಗಲ್ಲ, ಚೆನ್ನಾಗಿ ಬೆಂದಿರುತ್ತೆ. ಇದು ಮೀನು ಸಾರು, ಚಿಕನ್ ಸಾರು, ಕಾಳು ಸಾರಿಗೆಲ್ಲ ಸೂಪರಾಗಿರುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಅಮ್ಮ ಚಿಕ್ಕದಿರುವಾಗ ಕೆಂಡದ ಮೇಲೆ ಮಾಡ್ತಾಯಿದ್ರು. ಇದರ ಮೇಲೆ ಕೆಂಡ ಇಡ್ತಾಯಿದ್ರು, ಇದರ ಕೆಳಭಾಗದಲ್ಲಿ ಕೂಡ ಕೆಂಡ ಇರ್ತಾಯಿತ್ತು. ತುಂಬ ಸೂಪರಾಗಿ ಬರ್ತಾಯಿತ್ತು. ಈಗ ನಾವು ಬೆಂಗಳೂರಲ್ಲಿ ಇದೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ, ಹಾಗಾಗಿ ಈ ಥರ ಬಾಣಲಿಯಲ್ಲಿ ಮಾಡಿದ್ದು ನಾನು. ಆದರೂ ಚೆನ್ನಾಗಿ ಬಂದಿದೆ ಇದು ನೋಡಿ, ಏನು ಸೂಪರಾಗಿರುತ್ತೆ. ದಿನಕ್ಕೊಂದು ವೆರೈಟಿ ತಿಂಡಿ ನಾನು ಮನೆಯಲ್ಲಿ ಮಾಡ್ತೀನಿ, ನೀವು ಕೂಡ ಹಾಗೆ ಮಾಡಿ. ಎಲ್ಲರೂ ನನ್ನ ಚಾನಲ್ನ ನೋಡಿ, ನಾವು ಮಾಡೋ ತಿಂಡಿ ಎಲ್ಲ ಕಲೀರಿ, ಚಾನಲ್ನ ಬೆಳೆಸಿ. ಟಾಟಾ, ಬಾಯ್, ಸಿ you.